ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಗೊರ್ಲತ್ತು ಗ್ರಾಮದ ಬಳಿ ಲಾರಿ ಡಿಕ್ಕಿಯಾಗಿ ಖಾಸಗಿ ಬಸ್ ಹೊತ್ತಿ ಉರಿದ ಘಟನೆ ಇದೀಗ ಮತ್ತೆ ಒಂದು ನೋವಿನ ಸಂಗತಿಯನ್ನು ತಂದು ಬಿಟ್ಟಿದೆ. ಆ ಒಂದು ಬಸ್ಸಿನ ಡ್ರೈವರ್ ಆಗಿರ್ತಕ್ಕಂಥ ರಫೀಕ್ ಈಗ ಸಾವನ್ನಪ್ಪಿರ್ತಕ್ಕಂಥದ್ದು, ಚಿಕಿತ್ಸೆ ಫಲಕಾರಿಯಾಗಿದೆ, ಈಗ ಕೊನೆ ಉಸಿರನ್ನು ಎಳೆದು ಬಿಟ್ಟಿದ್ದಾರೆ. ಇವರನ್ನು ಹುಬ್ಬಳ್ಳಿಯ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲು ಮಾಡಲಾಗಿದೆ. ವೈದ್ಯರು ಕೂಡ ಹೇಳಿಬಿಟ್ಟಿರ್ತಾರೆ, ಇವತ್ತೊಂದು ದಿನ ಬದುಕಿ ಬಿಟ್ಟರೆ ಮುಂದೆ ಜೀವನದಲ್ಲಿ ಇವರು ಬದುಕಬಹುದು ಅಥವಾ ಮನೆಯಲ್ಲೇ ಕೂತ್ಕೊಂಡು ಇರಬಹುದು, ಆ ಮಟ್ಟಕ್ಕೆ ಆಗಬಹುದೇನೋ, ಆದರೆ 24 ಗಂಟೆಗಳ ಕಾಲ ಇವರನ್ನು ಗ್ಯಾರಂಟಿಯಾಗಿ ನಾವು ಹೇಳೋದಕ್ಕೆ ಆಗೋದಿಲ್ಲ ಅನ್ನೋ ಒಂದು ಮಾತನ್ನು ಹೇಳಿಬಿಟ್ಟಿರ್ತಾರೆ. ಅದೇ ರೀತಿಯಾಗಿ ಆಪರೇಷನ್ ಮಾಡಬೇಕಾದಂಥ ಸಂದರ್ಭದಲ್ಲೂ ಕೂಡ ಹೇಳಿಬಿಡ್ತಾರೆ, ನಿಜಕ್ಕೂ ಇವರು ಬದುಕುವಂಥ ಸಾಧ್ಯತೆ ಸಾಕಷ್ಟು ಕಡಿಮೆ ಇದೆ, ಅವರು ಕರಳುಗಳೆಲ್ಲವೂ ಕೂಡ ಹಾಳಾಗಿ ಹೋಗಿಬಿಟ್ಟಿದೆ, ಅಂದರೆ ಡ್ಯಾಮೇಜ್ ಆಗಿಬಿಟ್ಟಿದೆ, ಕರಳಿಗೆ ತುಂಬ ಪೆಟ್ಟು ಆಗಿರುವಂಥ ಸಾಧ್ಯತೆ ಕೂಡ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಆಪರೇಷನ್ ಮಾಡೋದಕ್ಕೆ ನೀವು ಸಮ್ಮತಿಯನ್ನು ಕೊಟ್ಟರೆ ಮಾತ್ರ ನಾವು ಮಾಡುತ್ತೇವೆ ಅನ್ನೋ ರೀತಿಯಲ್ಲಿ ವೈದ್ಯರು ತಿಳಿಸಿಬಿಡ್ತಾರೆ. ಅಂದರೆ ಕುಟುಂಬದಸ್ಥರಿಗೆ ಆ ಒಂದು ಅನುಮತಿಯನ್ನು ಕೂಡ ಪಡೆದುಕೊಳ್ತಾರೆ. ಆಗ ವೈದ್ಯರು ಮತ್ತು ಕುಟುಂಬದಸ್ಥರ ಮಧ್ಯೆ ಒಂದಿಷ್ಟು ಮಾತಿನ ಚಕಮಕಿ ಅಥವಾ ಮಾತುಕತೆ ಹಾಗೆ ಬಿಡುತ್ತೆ. ಆಪರೇಷನ್ ಮಾಡಿದ್ರೆ ಹೇಗಿರುತ್ತೆ, ಆಪರೇಷನ್ ಮಾಡದೇ ಇದ್ದರೆ ಹೇಗಿರುತ್ತೆ, ಆಪರೇಷನ್ ಮಾಡಿದರೆ ಬದುಕುವಂಥ ಸಾಧ್ಯತೆ ಇರುತ್ತಾ ಅಥವಾ ಆಪರೇಷನ್ ಆಗದೇ ಇದ್ದರೆ ಬದುಕುವ ಸಾಧ್ಯತೆ ಇರುತ್ತಾ, ಈ ರೀತಿಯಾಗಿ ಮಾತುಕತೆ ಅಂಥದ್ದೆಲ್ಲವೂ ಕೂಡ ಆಗುತ್ತೆ. ಆ ಸಂದರ್ಭಕ್ಕೆ ವೈದ್ಯರು ಕೂಡ ಹೇಳ್ತಾರೆ, ಆಪರೇಷನ್ ಮಾಡಬೇಕಾದಂಥ ಸಂದರ್ಭದಲ್ಲಿಯೂ ಕೂಡ ಸಾವನ್ನು ಹಬ್ಬಬಹುದು, ಆದರೆ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತೇವೆ, ಖಂಡಿತವಾಗಿಯೂ ಅವರ ಜೀವಕ್ಕೆ ನಾವು ಗ್ಯಾರಂಟಿ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ವೇಳೆ ಅವರು ಈ 24 ಗಂಟೆಗಳ ಕಾಲ, ಅಂದರೆ ಆಪರೇಷನ್ ಮಾಡಿ ಆದ 24 ಗಂಟೆಗಳ ಕಾಲ ಅವರಿಗೆ ಜೀವಕ್ಕೆ ಏನು ತೊಂದರೆ ಆಗಿಲ್ಲ ಅಂದರೆ ಮುಂದಿನ ಜೀವನದಲ್ಲಿ ಅವರು ಅಥವಾ ಮುಂದೆ ಅವರಿಗೆ ಏನೂ ಆಗೋದಿಲ್ಲ ಅಂತ ಒಂದಿಷ್ಟು ಹೇಳಬಹುದೇ ಹೊರತುಪಡಿಸಿ ಈ 24 ಗಂಟೆಗಳ ಕಾಲ ಏನೂ ಹೇಳೋದಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಖಾಸಗಿ ಆಸ್ಪತ್ರೆ ವೈದ್ಯರು ಕೂಡ ತಿಳಿಸಿಬಿಡ್ತಾರೆ. ಈ ಸಾಕಷ್ಟು ಬಡತನದ ಕುಟುಂಬ ಇದಾಗಿದೆ, ಒಂದು ಬಾಡಿಗೆ ಮನೆಯಲ್ಲಿದ್ದಾರೆ, ಯಾವುದೋ ಒಂದು ಮನೆಯ ಮುಸುರಿಯ ತಿಕ್ಕಿ ಜೀವನವನ್ನು ನಡೆಸುವಂಥ ಕುಟುಂಬ ಇದಾಗಿದೆ. ಮನೆಯನ್ನು ನಡೆಸ್ಕೊಂಡು ಹೋಗಬೇಕಾದಂಥ ಸಾರಥಿ ಈಗ ಸಾವನ್ನಪ್ಪಿ ಬಿಟ್ಟಿದ್ದಾರೆ. ಅವರ ಪರಿಸ್ಥಿತಿ ನಿಜಕ್ಕೂ ಯಾರಿಗೂ ಕೂಡ ಬೇಡ ಅಂತ ಅನಿಸ್ಬಿಡುತ್ತೆ. ಒಂದು ರೀತಿ ಕರಳು ಹಿಂಡುವ ಘಟನೆ ಇದಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನೋ ಅಚಾನಕವಾಗಿ ಒಂದು ಘಟನೆ ನಡೆದು ಹೋಗ್ಬಿಟ್ಟಿದೆ. ಒಂದು ಜೀವನವನ್ನು ಮಾಡೋದಕ್ಕೋಸ್ಕರ ಯಾರ್ಯಾರೋ ಒಂದೊಂದು ಆಯ್ಕೆಗಳನ್ನು ಮಾಡಿಕೊಂಡು ಬಿಡ್ತಾರೆ. ಜೀವನ ಅನ್ನೋದು ಕೂಡ ಹಾಗೆ, ಜೀವನದ ಬಂಡಿ ಸಾಗಿಸೋದು ತುಂಬ ಕಷ್ಟದ ಜೀವನ ಇದೆ. ಯಾರೂ ಕೂಡ ಅಂದುಕೊಂಡ ಹಾಗೆ ಇರೋದಿಲ್ಲ. ಎಲ್ಲರೂ ಕೂಡ ಸಾಕಷ್ಟು ದೊಡ್ಡ ಕನಸುಗಳನ್ನು ಕಟ್ಕೊಂಡಿರ್ತಾರೆ. ಆದರೆ ಕನಸಿಗೂ ಮತ್ತು ನಾವು ಇರೋದಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಇನ್ನು ಬಸ್ನ ಡ್ರೈವರ್ ಆಗಿರ್ತಕ್ಕಂಥ ರಫೀಕ್ ಬದುಕು ಕೂಡ ಹಾಗೆ ಇತ್ತು. ಕನಸುಗಳನ್ನು ಕಟ್ಕೊಂಡಿದ್ರು. 3 ಮಕ್ಕಳಿದ್ದಾರೆ. ಈಗ 3 ಮಕ್ಕಳು ಅನಾಥರಾಗಿ ಬಿಟ್ಟಿದ್ದಾರೆ. 2 ಗಂಡು ಮಕ್ಕಳ ಜೊತೆಗೆ ಒಂದು ಹೆಣ್ಣು ಮಗು ಕೂಡ ಇದೆ. ಇನ್ನು ಯಾರ್ದೂ ಕೂಡ ಮದುವೆ ಕೂಡ ಆಗಿಲ್ಲ. ಕುಟುಂಬದಸ್ಥರು ಅವನು ದುಡಿದೇ ಇದ್ರೂ ಪರವಾಗಿಲ್ಲ, ಮನೆಯಲ್ಲಿ ನಮ್ಮ ಮುಂದೆ ಕೂತ್ಕೊಂಡ್ರೆ ಸಾಕು, ನಾವೇ ಅವನನ್ನು ನೋಡ್ಕೊಂತೀವಿ ಅನ್ನೋದು ಒಂದು ಮನಸ್ಥಿತಿಗೆ ಕೂಡ ಬಂದು ಬಿಟ್ಟಿದ್ರು. ಒಂದು ಮನೆಯನ್ನು ನಡೆಸಿಕೊಂಡು ಹೋಗಬೇಕಾದಂತಹ ವ್ಯಕ್ತಿನೇ, ಸಾರಥಿನೇ ಇವತ್ತು ಸಾವನ್ನಪ್ಪಿ ಬಿಟ್ಟಿದ್ದಾನೆ. ಸೊ ಇಲ್ಲಿ ಇವರಿಗೆ ಒಂದಿಷ್ಟು ಮಾಧ್ಯಮದ ಮಿತ್ರರು ಕೂಡ, ಕೆಲವೊಂದು ಮಾಧ್ಯಮದ ಮಿತ್ರರು ಕೂಡ ತುಂಬ ಟಾರ್ಚರ್ ಕೊಟ್ಟು ಬಿಟ್ರು ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಆಸ್ಪತ್ರೆಗೆ ದಾಖಲಾದಂಥ ಸಂದರ್ಭದಲ್ಲಿ ಅವರ ಹತ್ತಿರ ಹೋಗಿ ಬೈಟ್ ತಗೊಳ್ಳುವಂಥ ಅನಿವಾರ್ಯತೆ ಇತ್ತ? ನಮ್ಮ ಒಂದು ಮಾಧ್ಯಮದ ಮೌಲ್ಯಗಳು ಉಳಿದುಕೊಂಡಿದ್ದಾವ? ಯಾವ ಸಂದರ್ಭದಲ್ಲಿ ಮಾತನಾಡಿಸ್ಬೇಕು, ಯಾವ ಸಂದರ್ಭದಲ್ಲಿ ಏನನ್ನ ಕೇಳಬೇಕು ಅನ್ನೋ ಒಂದು ಪರಿಜ್ಞಾನವೂ ಕೂಡ ನಮ್ಮ ಮಾಧ್ಯಮದವರಿಗೆ ಇಲ್ಲದಂತ ಆಗಿ ಬಿಡ್ತಾ? ಈ ರೀತಿಯಾದಂಥ ಪ್ರಶ್ನೆ ಕೂಡ ಕಾಡುತ್ತೆ. ಆ ಪಾಪ ಆ ವ್ಯಕ್ತಿ ತುಂಬ ನೋವಲ್ಲಿದ್ದಾನೆ, ತುಂಬ ನರಳುತ್ತಾ ಇದ್ದಾನೆ. ಆ ಸಂದರ್ಭಕ್ಕೆ ಅವನ ಮುಂದೆ ಹೋಗಿ ಲೋಗೋ ಹಿಡಿಯುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಮನುಷ್ಯತ್ವನೇ ನಮ್ಮ ಮಾಧ್ಯಮದ ಕೆಲವು ಮಿತ್ರರು ಮರೆತು ಬಿಟ್ರ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಕರಳು ಹಿಂಡುವಂಥ ದೃಶ್ಯ ಅದು. ಸೊ ನೀವು ಕೂಡ ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ಬೈಟನ್ನು ತೆಗೆದುಕೊಳ್ಬೇಕಾದಂಥ ಸಂದರ್ಭವನ್ನು ಗಮನಿಸಿದೆ ನಾನು ಕೂಡ. ಆ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದಂಥ ಸಂದರ್ಭದಲ್ಲಿ ಅಥವಾ ಆ ವಿಡಿಯೋಗಳು ಪ್ರಸಾರವಾದಂಥ ಸಂದರ್ಭದಲ್ಲಿ ಈ ಸನ್ನಿವೇಶಕ್ಕೆ ಆ ವ್ಯಕ್ತಿಯನ್ನು ಮಾತನಾಡಿಸುವಂಥದ್ದು ಸೂಕ್ತನಾ? ಅವನಿಗೆ ತುಂಬ ರೆಸ್ಟ್ ಬೇಕಾಗಿತ್ತು. ಅಲ್ಲಿ ಹೋಗಿ ಆ ಒಂದು ಅಡ್ಮಿಟ್ ಆದಂಥದ್ದು ಅಥವಾ ಆಸ್ಪತ್ರೆಯಲ್ಲಿ ಬೈಟ್ ತೆಗೆದುಕೊಳ್ಳುವಂಥದ್ದು, ಒಪಿನಿಯನ್ ಪಡೆದುಕೊಳ್ಳುವಂಥದ್ದು, ಮಾಹಿತಿಯನ್ನು ಕಲೆ ಹಾಕುವಂಥದ್ದು ಅನಿವಾರ್ಯತೆ ಇತ್ತ ಎಂಬ ಒಂದು ಪ್ರಶ್ನೆ ಕಾಡುತ್ತೆ. ಆ ವ್ಯಕ್ತಿ ಕರಳು ನೋವಿನಿಂದ, ಕರಳಿಗೆ ಪೆಟ್ಟಾಗಿರೋದ್ರಿಂದ, ಆತನ ಕರಳಿಗೆ ನೋವಿರುವ ಕಾರಣದಿಂದಾಗಿ ನರಳಾಡ್ತಾ ಇದ್ದಾನೆ. ಆ ಸಂದರ್ಭಕ್ಕೂ ಕೂಡ ನಮ್ಮ ಮಾಧ್ಯಮ ಮಿತ್ರರು ಹೋಗಿ ಬೈಟನ್ನು ತೆಗೆದುಕೊಳ್ತಾರೆ ಅಂದರೆ ಈ ಒಂದು ಎಥಿಕ್ಸ್ಗಳೆಲ್ಲಿದ್ದಾವೆ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಕೆಲವು ಮಾಧ್ಯಮ ಮಿತ್ರರು ಈ ರೀತಿಯಾದಂಥ ಕೇವಲ ಅಥವಾ ಕೀಳು ಮಟ್ಟಕ್ಕೆ ಇಳಿದು ಬಿಟ್ಟಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಂತಹ ಪರಿಸ್ಥಿತಿ ಇದು. ನಮಗೆ ವ್ಯೂಸ್ ಬೇಕು ಅಥವಾ ನಾವು ಸುದ್ದಿಯನ್ನು ನೀಡಬೇಕು ಅನ್ನೋ ಕಾರಣಕ್ಕೆ ನೋವಿನಲ್ಲಿರುವಂಥ ವ್ಯಕ್ತಿಯ ಮುಂದೆ ಲೋಗವನ್ನು ಹಿಡಿಯೋದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಕೂಡ ಒಂದು ಪ್ರಶ್ನೆಯಾಗಿ ಕಾಡುತ್ತೆ ಅಲ್ವಾ? ಈಗ ಆ ವ್ಯಕ್ತಿ ಸಾವನ್ನಪ್ಪಿ ಬಿಟ್ಟಿದ್ದಾನೆ. ಅವನ ಪರಿಸ್ಥಿತಿ ನಿಜಕ್ಕೂ ಯಾರಿಗೂ ಬೇಡ ಅಂತ ಅನಿಸ್ಬಿಡುತ್ತೆ. ಆಸ್ತಿ ಇಲ್ಲ, ಮನೆ ಇಲ್ಲ, ಎಲ್ಲೋ ಒಂದು ಬಾಡಿಗೆ ಮನೆಯಲ್ಲಿದ್ದಾರೆ. ಹೆಂಡತಿ ಯಾರದೋ ಒಬ್ಬರದ ಮನೆ ಮುಸುರಿಯನ್ನು ತಿಕ್ಕಿ ಅಥವಾ ಮನೆ ಕೆಲಸವನ್ನು ಮಾಡಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಮನೆಗೆ ಸಾರಥಿಯಾಗಿರ್ತಕ್ಕಂಥವನು ಗಾಡಿಯನ್ನು ಓಡಿಸಿ ಹೊಟ್ಟೆ ಜೀವನವನ್ನು ಸಾಗಿಸಬೇಕಾದಂಥ ವ್ಯಕ್ತಿ ಇವತ್ತು ಸಾವನ್ನಪ್ಪಿ ಬಿಟ್ಟಿದ್ದಾನೆ. ಇವತ್ತು ಅವರ ಬೆನ್ನಿಗೆ ನಿಂತುಕೊಳ್ಳೋರು ಯಾರು? ಇವತ್ತು ಅವರಿಗೆ ಸಪೋರ್ಟ್ ಆಗಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತಾ? ಸರ್ಕಾರ ಏನೋ ಒಂದಿಷ್ಟು ದುಡ್ಡನ್ನು ಕೊಟ್ಟು ಬಿಡುತ್ತೆ ಅಥವಾ ಇನ್ನೇನೋ ನೀಡಿಬಿಡುತ್ತೆ, ಆದರೆ ಆ ವ್ಯಕ್ತಿಯ ಜೀವವನ್ನು ಕೊಡೋದಕ್ಕೆ ಸಾಧ್ಯನಾ? ಅಥವಾ ಲೋಗೋವನ್ನು ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಇರಬೇಕಾದಂಥ ವ್ಯಕ್ತಿಯ ಮುಂದೆ ಹೋಗಿ ಅಥವಾ ಕೆಟ್ಟ ಪರಿಸ್ಥಿತಿಯಲ್ಲಿ ಲೋಗೋ ಅವನ ಮುಂದೆ ಹಿಡಿಯುವಂತಹ ಕೆಲವು ಮಾಧ್ಯಮ ಮಿತ್ರರು ಅವನ ಜೀವವನ್ನು ಕೊಡೋದಕ್ಕೆ ಸಾಧ್ಯನಾ ಅಥವಾ ಅವನಿಗೆ ನೆರವಾಗಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯನಾ? ಈ ರೀತಿಯಾದಂಥ ಪ್ರಶ್ನೆ ಕೂಡ ಕಾಡುತ್ತೆ. ಇತ್ತೀಚೆಗೆ ಕೆಲವು ಮಾಧ್ಯಮ ಮಿತ್ರರು ಹೇಗಾಗ್ಬಿಟ್ಟಿದ್ದಾರೆ ಅಂತಂದರೆ, ತಮಗೆ ವ್ಯೂಸ್ ಬಂದರೆ ಸಾಕು ಅಥವಾ ನಾವು ಸುದ್ದಿಯನ್ನು ಕೊಟ್ಟರೆ ಸಾಕು ಅನ್ನೋ ಮಟ್ಟಕ್ಕೆ ಮನಸ್ಥಿತಿಗೆ ಬಂದು ಬಿಟ್ಟಿದ್ದಾರೆ. ಮಾನವೀಯ ಮೌಲ್ಯಗಳು ಮರೆತು ಹೋಗಿದ್ದಾವೆ, ಒಂದು ಜರ್ನಲಿಸಮ್ ಎಥಿಕ್ಸ್ಗಳೇ ಮರೆತು ಹೋಗ್ಬಿಟ್ಟಿದ್ದಾವೆ. ಇಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಜರ್ನಲಿಸಮ್ ಸಾಗ್ತಾ ಇದೆಯಲ್ಲ, ನಿಜಕ್ಕೂ ನಾವು ತಲೆ ತಗ್ಗಿಸುವಂಥ ಘಟನೆ ಇದು. ಸೊ ಇಂಥ ಒಂದು ಪರಿಸ್ಥಿತಿ, ಇಂಥ ಒಂದು ವ್ಯವಸ್ಥೆ ಯಾಕೆ ಬೆಳೀತಾ ಇದೆ, ಇಂಥ ವ್ಯವಸ್ಥೆ ಯಾಕೆ ಆಗ್ತಾ ಇದೆ ಎಂಬುದು ಕೂಡ ಒಂದು ದೊಡ್ಡ ಪ್ರಶ್ನೆ ಕೂಡ ಹಾಗೆ ಬಿಟ್ಟಿದೆ. ಇನ್ನು ಬಸ್ ಚಾಲಕ ರಫೀಕ್ ಅವರ ಹೆಂಡತಿ roshan bhanu ಅವರ ಪರಿಸ್ಥಿತಿ ಇದೆಯಲ್ಲ, ನಿಜಕ್ಕೂ ಆ 3 ಮಕ್ಕಳನ್ನು ಕಟ್ಕೊಂಡು ಹೇಗೆ ಜೀವನವನ್ನು ಮಾಡಬೇಕು? 3 ಮಕ್ಕಳ ಮದುವೆ ಕೂಡ ಆಗಿಲ್ಲ, ಮದುವೆ ಮಾಡಬೇಕು, ಅವರ ಕಷ್ಟ ಇದೆಯಲ್ಲ, ಅವರ ಮುಂದೆ ಇರುವಂಥ ಸವಾಲು ಇದೆಯಲ್ಲ, ನಿಜಕ್ಕೂ ಯಾವ ತಾಯಿಗೂ ಕೂಡ ಬೇಡ, ಯಾವ ಹೆಣ್ಣಿಗೂ ಕೂಡ ಬೇಡ ಅಂತ ಅನಿಸಿಬಿಡುತ್ತೆ. ಚಿತ್ರದುರ್ಗ ಬಸ್ ದುರಂತಕ್ಕೆ ಈಗ ಸಾವಿನ ಸಂಖ್ಯೆ 7ಕ್ಕೆ ಏರಿಕೆ ಆಗಿದೆ. ಸೊ ಇಂತಹ ಒಂದು ಘಟನೆ ಆಗಬಾರ್ದಾಗಿತ್ತು, ಆಗ ಹೋಗಿಬಿಟ್ಟಿದೆ. ಡ್ರೈವರ್ ಬದುಕುಳಿತಾರೆ ಅಂತ ಭಾವಿಸಿದ್ವಿ. ವಿಧಿ ಆಟವೇ ಬೇರೆ ಆಗಿತ್ತು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಒಂದು ಅಮಾನವೀಯ ಘಟನೆ ನಡೆದು ಹೋಗಿಬಿಟ್ಟಿದೆ. ಇನ್ನು ಬಸ್ಸಿನ ಮಾಲೀಕರು ಮಾಡುವಂತಹ ಒಂದು ತಪ್ಪುಗಳು ಏನಾಗ್ಬಿಡ್ತವೆ ಅಂತಂದ್ರೆ, ಕೇವಲ ಪ್ಯಾಸೆಂಜರ್ಸ್ ಅಥವಾ ಜನಗಳನ್ನು ಕರೆದುಕೊಂಡು ಹೋಗಿ ಬರೋದಕ್ಕೆ ಇರುವಂತಹ ವಾಹನಗಳನ್ನು ಗೂಡ್ಸ್ಗಳಾಗಿ ಬದಲಾಯಿಸಿ ಬಿಟ್ಟಿದ್ದಾರೆ. ತರಕಾರಿಗಳನ್ನು ತೆಗೆದುಕೊಂಡು ಬರುವಂಥದ್ದಾಗಿರ್ಬೋದು, ಬೇರೆ ಬೇರೆ ಲಗೇಜ್ಗಳನ್ನು ಹಾಕುವಂಥದ್ದಾಗಿರ್ಬೋದು. ಇದರಿಂದನೂ ಕೂಡ ಈ ರೀತಿಯಾದಂಥ ದುರಂತಗಳು ಸಂಭವಿಸ್ತಾ ಇರ್ತವೆ. ಯಾಕೆಂತಂದರೆ ಬಸ್ಸಿನ ಒಂದು ಬ್ಯಾಲೆನ್ಸ್ ಅಥವಾ ಬಸ್ಸಿಗೆ ಇಷ್ಟೇ ವೇಟ್ ಹಾಕಬೇಕು ಅನ್ನೋದು ಇರುತ್ತೆ. ಸೊ ಆ ಒಂದು ಬ್ಯಾಲೆನ್ಸಲ್ಲೂ ಕೂಡ ವ್ಯತ್ಯಾಸ ಆಗುವಂಥ ಸಾಧ್ಯತೆ ಇರುತ್ತೆ. ಹೋಗಬೇಕಾದಂಥ ವೇಗಕ್ಕೆ ಸ್ವಲ್ಪ ತಡೆ ಸಿಗುವಂಥ ಸಾಧ್ಯತೆಯೂ ಕೂಡ ಇರುತ್ತೆ. ಸೊ ಮಾಲೀಕರು ಕೂಡ ಮಾಡೋದು ತಪ್ಪು ಅಂತ ಹೇಳೋದಿಲ್ಲ, ಆದರೆ ಎಲ್ಲದಕ್ಕೂ ಕೂಡ ಒಂದು ರೂಲ್ಸ್ ಅಂತ ಇರುತ್ತೆ. ಇನ್ನು ಈ ಒಂದು ಸಾರಿಗೆ ವ್ಯವಸ್ಥೆಗೆ ಅಥವಾ ಈ ಒಂದು ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಇಲಾಖೆಗೆ ಸಂಬಂಧಪಟ್ಟವರಿಗೆ ಅಥವಾ ಕೆಲವೊಂದಿಷ್ಟು ದುಡ್ಡನ್ನು ಅಂಥದ್ದೆಲ್ಲವನ್ನು ಕೂಡ ನೀಡುವಂಥ ಕೆಲಸಗಳಾಗುತ್ತೆ. ಏನಾಗ್ಬಿಟ್ಟಿದೆ ಅಂತಂದರೆ ಲಂಚವನ್ನು ತಿನ್ನುವಂಥವರ ಜನಸಂಖ್ಯೆ ಹೆಚ್ಚಾಗಿಬಿಟ್ಟಿದೆ. ಲಂಚವನ್ನು ತಿಂದು ಅಧಿಕಾರದ ದರ್ಪದಲ್ಲಿ ಮೆರೆಯುವಂಥವರ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಇವತ್ತು ಇಂಥ ಅನಾಹುತಗಳು ಸಂಭವಿಸ್ತಾ ಇದ್ದಾವೆ ಅಂತಲೇ ಹೇಳಬಹುದು. ಈ ಒಂದು ಕೆಲವರು ಜನರು ಮಾಡುವಂತಹ ತಪ್ಪಿನಿಂದ ಅಮಾಯಕರ ಜೀವ ಬಲಿಯಾಗ್ತಾ ಇದೆ, ಪ್ರಯಾಣಿಕರು ಬಲಿಯಾಗ್ತಾ ಇದ್ದಾರೆ, ಡ್ರೈವರ್ಗಳು ಬಲಿಯಾಗ್ತಾ ಇದ್ದಾರೆ, ಕಿನ್ನರ್ಗಳು ಬಲಿಯಾಗ್ತಾ ಇದ್ದಾರೆ, ರಸ್ತೆಯಲ್ಲಿ ಓಡಾಡುವಂಥ ಜನಗಳು ಬಲಿಯಾಗ್ತಾ ಇದ್ದಾರೆ. ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ಯಾರು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ. ಈ ಪ್ರಶ್ನೆಗೆ ಯಾರಿಂದನೂ ಕೂಡ ಉತ್ತರ ಸಿಗೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಸೊ ಈ ಕುರಿತಾಗಿ ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಸೀಬರ್ಡ್ ಬಸ್ಸಿನ ಚಾಲಕ ಆಗಿರ್ತಕ್ಕಂಥ ರಫೀಕ್ ಈಗ ಕೊನೆ ಉಸಿರನ್ನ ಎಳೆದು ಬಿಟ್ಟಿದ್ದಾರೆ. ಮುಂದಿನ ಪರಿಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ. ಅವರ ಒಂದು ಕುಟುಂಬ ಏನಿದೆಯಲ್ಲ, ಕುಟುಂಬದ ಜೀವನ ಇನ್ನೂ ಕೂಡ ಸಂಕಷ್ಟಕ್ಕೆ ಸಿಲುಕು ಬಿಟ್ಟಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಈ ಕುರಿತಾಗಿ ಹೆಚ್ಚು ವಿವರವನ್ನು ಕೂಡ ಕೊಡೋದಕ್ಕೆ ನನ್ನಿಂದ ಸಾಧ್ಯ ಆಗೋದಿಲ್ಲ. ಅವರ ಕುಟುಂಬಕ್ಕೆ ಆ ಒಂದು ದೇವರು ಅವರನ್ನು ಮರೆತು ಜೀವನವನ್ನು ಮಾಡುವಂಥ ಶಕ್ತಿಯನ್ನು ನೀಡಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಒಂದು ಕೆಟ್ಟ ವ್ಯವಸ್ಥೆ ಇದೆಯಲ್ಲ, ಈ ಒಂದು ಕೆಟ್ಟ ವ್ಯವಸ್ಥೆಯ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.